ಬ್ರೋ, ಕಾಂತಾರ ಈಗ ಫಸ್ಟ್ ನೋಡ್ಕೊಂಬಂದ್ರಿ, ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಫುಲ್ ರಿಷಬ್ ಶೆಟ್ಟಿ ಆಕ್ಟಿಂಗ್ ಚೆನ್ನಾಗಿದೆ. ಕಾಂತಾರ ಒಂದ್ಕಿಂತ ಭಾರಿ ಚೆನ್ನಾಗಿದೆ.
ಓಕೆ, ಈಗ ಒನ್ನಿಗೆ ಮತ್ತೆ ಇದಕ್ಕೆ ಏನ್ ಡಿಫ್ರೆನ್ಸ್ ಇದೆ?
ಒಂದಲ್ಲಿ ಒಂಥರ ವೈಬ್ ಇದೆ, ಇದ್ರಲ್ಲಿ ಇನ್ನೂ ಡಿಫ್ರೆಂಟ್ ಆಗಿ ವೈಬ್ ಇದೆ, ಅದಕ್ಕಿಂತ ಚೆನ್ನಾಗಿದೆ.
ಓಕೆ, ಈಗ 3 ಬರುತ್ತಂತೀರಾ ಅಥವಾ ಹೇಗೆ ನೆಕ್ಸ್ಟ್?
3 ಬರುತ್ತೆ, 3 ಬರುತ್ತೆ.
ಬರುತ್ತೆ.
ಹಾ, ಬರುತ್ತೆ.
Thank you.
Movie ಮಾತ್ರ ಸೂಪರ್ ಆಗಿದೆ.
ಓಕೆ, ಅಲ್ಲ, ಏನ್ ಇಷ್ಟ ಆಯ್ತು ಓವರ್ ಆಲ್ ಮೂವಿಯಲ್ಲಿ?
ಫುಲ್ ಎಲ್ಲ.
ಬ್ರೋ ಹೇಳಿ, ಚಾಪ್ಟರ್ 1 ನೋಡ್ಕೊಂಡ್ ಬಂದ್ರಿ, ಏನ್ ಇಷ್ಟ ಆಯ್ತು?
ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇದು ಮಾತ್ರ ಕ್ಲೈಮ್ಯಾಕ್ಸ್ ಮಾತ್ರ ಬೇರೆ ಲೆವೆಲ್.
ಬ್ರದರ್ ತೋರಿಸ್ಬಿಟ್ಟಿದ್ದಾರೆ. ದೇವ್ರನ್ನ ಬ್ರದರ್ ಸಿಸ್ಟರ್ ತೋರಿಸ್ಬಿಟ್ಟಾರೆ, ಸೂಪರ್ ಆಗಿ ಮಾಡೋದು.
ಕ್ಲೈಮ್ಯಾಕ್ಸ್ ಮಾತ್ರ ಬೇರೆ ಲೆವೆಲ್.
ಅಲ್ಲ, ಮ್ಯೂಸಿಕ್ ಮತ್ತೆ ರಿಷಬ್ ಶೆಟ್ಟಿ ಅವರು ಆಕ್ಟಿಂಗ್ ಮ್ಯಾಮ್ ಹೇಳ್ತೀರಾ ಹೇಗಿದೆ ಮೂವಿ?
ಎಲ್ಲ ಸೂಪರ್ ಎಲ್ಲ.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ? ಏನ್ ಇಷ್ಟ ಆಯ್ತು ಮೂವಿಯಲ್ಲಿ ಹೇಳ್ತೀರಾ? ಒಂದ್ ನಿಮಿಷ, ಒಂದ್ ನಿಮಿಷ. ಏನ್ ಇಷ್ಟ ಆಯ್ತು ಸರ್ ಕಾಂತಾರಲ್ಲಿ?
ಪಾರ್ಟ್ ಒನ್ಗೆ ಮೊದಲಿಗೆನೆ ಇದೇ ಚೆನ್ನಾಗಿದೆ.
ಓಕೆ, ಪಾರ್ಟ್ 3 ಏನಾದ್ರು ಬರುತ್ತಾ?
ಬರುತ್ತೆ.
ಓಕೆ, ಔಟ್ ಆಫ್ 10 ಎಷ್ಟು ಕೊಡ್ತೀರಾ?
10.
10. Thank you.
ಕನ್ನಡದಲ್ಲಿ ಇಂಥ ಮೂವಿ ಬರೋದೇ rare.
Thank you. Bro ಹೇಳಿ.
ಮೂವಿ ಸೂಪರ್ ಆಗಿದೆ.
ಓಕೆ.
ಚಾಪ್ಟರ್ 3 ಬರೋ ಇನ್ನೂ ಅಪ್ಕಮಿಂಗ್ ಅಲ್ಲಿ ಇದೆ.
ಓಕೆ, ಅಲ್ಲಲ್ಲ, ಮ್ಯೂಸಿಕ್ ಎಲ್ಲ ಹೇಗಿದೆ?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಓಕೆ, ರುಕ್ಮಿಣಿ ವಸಂತ್ ಅವ್ರ ಆಕ್ಟಿಂಗ್ ಹೇಗಿದೆ?
ಚೆನ್ನಾಗಿದೆ ಸರ್, ಸೂಪರ್ ಆಗಿ ಮಾಡಿದ್ದಾರೆ. ಎಲ್ಲ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ರಿಷಬ್ ಶೆಟ್ಟಿ ಅವರಂತೂ ಸೂಪರ್ ಆಗಿ ಮಾಡಿದ್ದಾರೆ.
Okay, thank you.
Thank you sir.
Ma'am ಹೇಳ್ತೀರಾ?
ಚೆನ್ನಾಗಿದೆ.
Super
super super.
Bro ಹೇಳಿ, ಹೇಳಿ ಬ್ರೋ, ಹೇಳ್ತೀರಾ? ಹೇಳ್ತೀರಾ ಸರ್? ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ.
ಆಯ್ತು ಬ್ರೋ, ಹೇಗಿದೆ ಮೂವಿ?
10 ನಿಮಿಷ ಲೇಟ್ ಆಗಿ ಬಂದೆ, ತಲೆ ಚಿಕ್ಕ ಹಿಡಿದೋಯ್ತು ಗುರು.
ಓಕೆ, ಯಾಕೆ?
ಸೂಪರ್ ಆಗೈತೆ, ಸೂಪರ್ ಆಗಿ ಕೊಟ್ಟಿದ್ದಾರೆ.
ಓಕೆ, ಅಲ್ಲ, ಮ್ಯೂಸಿಕ್ ಬಗ್ಗೆ ಏನ್ ಹೇಳ್ತೀರಾ?
ಸೂಪರ್ ಗುರು, ಸೂಪರ್ ಸೂಪರ್ ಸೂಪರ್. ಮತ್ತೆ ಇನ್ನೊಂದ್ 4 ಸರಿ ಬರ್ಬೇಕು ನಾವು.
ಓಕೆ.
ಸಾಕಾಗೈತೆ. Thank you, thank you.
Bro ಹೇಳಿ.
Rishab Shetty performance ಅಂತೂ ಸೂಪರ್, ಭಯಂಕರವಾಗಿದೆ. ಯಾರು ಆ ತರ ಪರ್ಫಾರ್ಮೆನ್ಸ್ ಮಾಡಕ್ಕೆ ಆಗೋದಿಲ್ಲ ಇಂಡಿಯಾದಲ್ಲಿ.
ಅಲ್ಲ, ಈಗ ರುಕ್ಮಿಣಿ ವಸಂತ್ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವರು ಸೂಪರ್, ಫುಲ್ ಬ್ಯೂಟಿಫುಲ್ ಆಗಿ ಮಸ್ತ್ ಆಗಿ ಮಾಡಿದ್ದಾರೆ.
ಓಕೆ, ಅಂಜನೇಶ ಮ್ಯೂಸಿಕ್ ಅಂತಂದ್ರೆ ಒಂದು ಬೇರೆ ಲೆವೆಲ್ ಇರುತ್ತಂದ್ರೆ ಹೇಗೆ?
ಭಯಂಕರವಾಗಿದೆ, full goose bumps.
Okay, out of 10?
ಅಷ್ಟು ಚೆನ್ನಾಗಿದೆ.
ಔಟ್ ಆಫ್ 10 ಎಷ್ಟು ಕೊಡ್ತೀರಾ rating?
Out of 10, 9.5.
Thank you.
More than that.
Thank you.
ನಾವು 10 10 ಕೊಡ್ತೀವಿ ಗುರು, 10 100 ಬೇಕಾದ್ರೂ ಕೊಡ್ತೀವಿ.
ಪರ್ಫಾರ್ಮೆನ್ಸ್, ರಿಷಬ್ ಶೆಟ್ಟಿ ಪರ್ಫಾರ್ಮೆನ್ಸ್ ಅಂತೂ ಭಯಂಕರ, ದೇವರೇ ಬಂದಿರ್ತಾರೆ ಅವ್ರ ಮೇಲೆ.
Thank you.
ಕನ್ನಡದಲ್ಲಿ ಹೇಳ್ಬೇಕಂದ್ರೆ ರಿಷಬ್ ಶೆಟ್ಟಿಗೆ ರಿಷಬ್ ಶೆಟ್ಟಿನೇ ಸಾಟಿ, ರಿಷಬ್ ಶೆಟ್ಟಿಗೆ ರಿಷಬ್ ಶೆಟ್ಟಿ ಸಾಟಿ, ಇನ್ನೊಬ್ರು ಇಲ್ಲ. ಒಟ್ನಲ್ಲಿ ಅವ್ರು ಮಾಡ್ತಾರೆ ಈ ಕಾಂತಾರ ಇದ್ರಿಂದ ಹೆಸರಿಂದ ಒಳ್ಳೆ ಹೆಸರು, ಒಳ್ಳೆ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ನೇಮ್ ಹೇಳ್ಬೇಕಂದ್ರೆ. ಒಟ್ನಲ್ಲಿ ಕಾಂತಾರ ಇದಕ್ಕಿನ್ನ ಕಾಂತಾರ 1 ಒಳ್ಳೆ ಮೂವಿ, ನೋಡಕ್ಕೆ ಒಳ್ಳೆ ಇಂಟ್ರೆಸ್ಟ್. ಎಲ್ಲೂ ಬರೋಡ್ಸಲ್ಲ, ಎಲ್ಲೂ ಬರೋಡ್ಸಲ್ಲ. ಬಟ್ ಒಂದ್ಸರಿ ಹೇಳ್ತಲ್ಲ, 4 ಸರಿ 5 ಸರಿ ಬಂದು ನೋಡೋಂತ ಇಂಟ್ರೆಸ್ಟ್ ಇರುತ್ತೆ ಫಿಲಮ್ ಅಲ್ಲಿ. ಒಟ್ನಲ್ಲಿ ರಿಷಬ್ ಶೆಟ್ಟಿಗೆ hands up.
Thank you. Bro ಹೇಳಿ.
ಬ್ರೋ, ಮೂವಿ ಮಾತ್ರ ಭಯಂಕರ ಇದೆ ಬ್ರೋ. ಇಂಟ್ರೋಸ್ ಆದ್ರೆ ಫುಲ್ ಗೂಸ್ ಬಂಪ್ಸ್ ಬ್ರೋ. ಒಂದ್ಸಲ ನೀವು ಎಲ್ಲರೂ ನೋಡ್ಬೇಕಿದು. ಮೂವಿ
ಅಲ್ಲ ಅಲ್ಲ, ಓಕೆ, ಒನ್ ಒನ್ ಈಗ ಕಾಂತಾರ ಒನ್ ಇದು, ಕಾಂತಾರ ಇದಕ್ಕೆ ಏನ್ ಡಿಫ್ರೆನ್ಸ್ ಇದೆ?
ಬ್ರೋ, ಅಂದ್ರೆ ಸ್ವಲ್ಪ ಕಾನ್ಸೆಪ್ಟ್ ಚೇಂಜ್ ಇದೆ, ಬಟ್ ಫುಲ್ ಡಿಫ್ರೆಂಟ್ ಆಗಿದೆ ಬ್ರೋ. ಫುಲ್ ಭಯಂಕರ, ಗೂಸ್ ಬಂಪ್ಸ್ ಬ್ರೋ, ಭಯಂಕರ ಬ್ರೋ.
Thank you. ಹೇಳಿ.
ಮಸ್ತಾಗೈತೆ ಸರ್ ಮೂವಿ, ಮಸ್ತಾಗೈತೆ ಅಣ್ಣ ಮೂವಿ. ಅದ್ರಕ್ಕಿಂತ ಸಖತ್ತೆ ಸ್ವಲ್ಪ ಡಿಫ್ರೆಂಟ್ ಆಗಿ ಕೊಟ್ಟಿದ್ದಾರೆ. ಎಲ್ಲರೂ ಬಂದು ನೋಡ್ಬೇಕಂತ ಹೇಳ್ತೀವಿ. ಮಸ್ತ್ ಮೂವಿ ಮಾತ್ರ ಸಖತ್ತಾಗೈತೆ ಅಷ್ಟೇ.
ಬ್ರೋ, ಹೇಳಿ.
ಸೂಪರ್ ಗೂಸ್ ಬಂಪ್ಸ್.
ಅಲ್ಲ. ಓಕೆ, ಈಗ ಕಾಂತಾರ ಫಸ್ಟ್ ನೋಡ್ಕೊಂಬಂದ್ರಿ, ಏನ್ ಅನಿಸ್ತು?
ಸೂಪರ್, ಒಳ್ಳೆ.
ಓಕೆ ಅಲ್ಲ.